ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಒಮ್ಮೆಲೆ ಗಾಬರಿಯಿಂದ ಎದ್ದು ನಿಂತಿದ್ದಳು ಕುಂಕುಮ. ತನ್ನ ಎದುರಿಗೆ ನಿಂತಿದ್ದಾನೆ ದೊರೆ. దేవుಡಾ, ನಾನು ಇಲ್ಲೇ ಮನಿಕೊಂಬಿಟ್ಟಿದ್ದೀನ? ಆಗಲೇ ಸಾಮ್ರಾಟರು ಬಂದ್ಬಿಟ್ಟವ್ರೆ. ಥತ್, ನನ್ನ ನಿದ್ದೆಗಿಷ್ಟು. ಈ ಮನುಷ್ಯ ಬರೋದ್ರಾಗೆ ಹೊಂಟೋಗಿರಬೇಕು ಅನ್ಕೊಂಡಿದ್ನಲ್ಲ ನಾನು. ಅದ್ಯಾವಾಗ ಹಾಳಾದ ನಿದ್ದೆ ಬಂದ್ಬಿಟ್ಟಿದ್ಯೋ ನನಗೆ, ಇನ್ನೇನು ಕಾತದೋ ನನಗೆ. ಭಯದಿಂದ ಕಂಗಳನ್ನು ಅರಳಿಸಿ ಅವನತ್ತಲೇ ನೋಡುತ್ತಾ ನಿಂತು ಬಿಟ್ಟಿದ್ದಳು ಕುಂಕುಮ. ಈಗ ಇಹಕ್ಕೆ ಮರಳಿದ್ದ ಅವನು ಮಲಗಿದ್ದ ತನ್ನ ಮಗಳತ್ತ ನೋಡಿದ್ದ. ಮಲಗಿಯೇ ಇತ್ತು ಮಗು. ಸಮಾಧಾನದ ಉಸಿರು ಬಿಟ್ಟ ಆಯುಷ್ ಆಚಾರ್ಯ. ತನ್ನ ಎದುರಿಗೆ ಕಂಗಳನ್ನರಳಿಸಿ ನಿಂತಿದ್ದ ಹುಡುಗಿಯತ್ತ ದೃಷ್ಟಿ ಹೊರಳಿತು ಅವನದು. ಕಣ್ಣು ಸಂಕುಚಿಸಿ ನೋಡಿದ್ದ ಅವಳನ್ನೇ. ಅರಳಿದ ಮುದ್ದಾದ ಅಗಲ ಕಂಗಳು ನಿದ್ದೆಯಿಂದ ಎದ್ದಿದ್ದರಿಂದಲೋ ಏನೋ ಕೆಂಪಗಾಗಿದ್ದವು. ನಿದ್ದೆಗಣ್ಣಿನಲ್ಲಿ ಇನ್ನೂ ಮುದ್ದಾಗಿ ಕಾಣುತ್ತಿದ್ದಳು ಹುಡುಗಿ. ಥಟ್ಟನೆ ಅವಳಿಂದ ದೃಷ್ಟಿ ತಪ್ಪಿಸಿ ಅವಳಿಗೆ ಬೆನ್ನು ಹಾಕಿದ್ದ ಆಯುಷ್ ಆಚಾರ್ಯ. ಏ ಹುಡುಗಿ, what are you doing here? ಏನು ಏನು ಮಾಡ್ತಾ ಇದೀಯಾ ಇಲ್ಲಿ, ಅದು ಈ ಸಮಯದಲ್ಲಿ? ಹಾಂ? ತನ್ನ ಧ್ವನಿಯನ್ನು ನಡುಗದಂತೆ ಸಂಭಾಳಿಸಲು ಹರಸಾಹಸ ಪಡುತ್ತಾ ತನ್ನಿಂದ ಸಾಧ್ಯವಾದಷ್ಟು ಗಟ್ಟಿಯಾಗಿ ಕೇಳಿದ್ದ ಅವಳನ್ನು ಆಯುಷ್ ಆಚಾರ್ಯ. ಅವಳಿಗೂ ತಾನು ರಾತ್ರಿಯ ಈ ಸಮಯದಲ್ಲಿ ಅಲ್ಲಿರುವುದು ಮುಜುಗರ ತಂದಿತ್ತು. ಆದರೇನು ಮಾಡುವುದು, ಸಮಯ ಮೀರಿ ಹೋಗಿತ್ತಲ್ಲ. ಸರ್, ಅದು ನಾನು ಸ ಸಾರಿ ಸರ್, ಅದು ಗೊಂಬೆ, I mean ನಿಮ್ಮ ಮಗಳು ಏನೇ ಮಾಡಿದರೂ ಮಲಗ್ತಾ ಇರಲಿಲ್ಲ ಸರ್, ಅದಕ್ಕೆ ಮಲಗಿಸ್ತಾ ಇದ್ದೆ. ಅದು ಯಾವಾಗ ನನಗೂ ನಿದ್ದೆ ಬಂತೋ ಅರ್ಥನೇ ಆಗಲಿಲ್ಲ ಸರ್, ಸಾರಿ ಸರ್. ತಲೆ ತಗ್ಗಿಸಿ ತನ್ನ ತಪ್ಪನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಒಪ್ಪಿಕೊಂಡಿದ್ದಳು ಹುಡುಗಿ. ಅವಳತ್ತ ತಿರುಗಿದ್ದ ಆಶ್ಚರ್ಯದಿಂದ ಆಯುಷ್ ಆಚಾರ್ಯ. ಪ್ರಪಂಚದ ಅದ್ಭುತವನ್ನು ನೋಡುವಂತೆ ಕಣ್ಣು ಸಂಕುಚಿಸಿ ನೋಡಿದ್ದ ಅವಳನ್ನು. ಹುಡುಗಿಯರು ಹೀಗೂ ಇರುತ್ತಾರಾ ಎನ್ನುವಂತೆ. ಅವನು ತನ್ನ ಜೀವಮಾನದಲ್ಲಿ ನೋಡಿದ್ದ ಹುಡುಗಿಯರು ಯಾರೂ ಇವಳಂತೆ ಇರಲಿಲ್ಲ. ತಪ್ಪು ತಮ್ಮದಿದ್ದರೂ ಸಮರ್ಥಿಸುವ, ವಾದಿಸುವ ಹುಡುಗಿಯರನ್ನೇ ನೋಡಿದ್ದ ಅವನು. ಎಲ್ಲರೂ ಅವನ ಲೆವೆಲ್ಗೆ ಸರಿಹೊಂದುವ ಹುಡುಗಿಯರೇ. ಹೈಫೈ ಲೈಫ್ ಸ್ಟೈಲ್ ಅವರದು. ಎಲ್ಲ ಶ್ರೀಮಂತರ ಪ್ರತಿಷ್ಠಿತ ಮನೆತನದ ಹುಡುಗಿಯರೇ. ಅದಕ್ಕೆ ತಕ್ಕ ಈಗೋ, ಪೊಗರು ಕೂಡ ಇರುತ್ತಿತ್ತು ಅವರಲ್ಲಿ. ಆದರೆ ಇವಳು ಯಾವ ಹಮ್ಮು ಬಿಮ್ಮು ಇಲ್ಲದೆ ಇಲ್ಲವೇ ಹುಡುಗಿಯಲ್ಲಿ. ಚೂರೂ ತಡವಡಿಸದೆ, ಹಿಂಜರಿಕೆಯಿಲ್ಲದೆ, ನಿಸ್ಸಂಕೋಚವಾಗಿ, ಪ್ರಾಮಾಣಿಕವಾಗಿ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾಳೆ. ಆದರೆ ಇಲ್ಲಿ ಹುಡುಗಿಯ ತಪ್ಪು ಎಲ್ಲಿದೆ? ಆದರೂ ಅದೇ ಆಶ್ ಪರಮಾಶ್ಚರ್ಯ ಅವನಿಗೆ. ತನ್ನನ್ನೇ ನೋಡುತ್ತಿದ್ದ ಅವನ ನೇರ ನೋಟ ಅವಳಲ್ಲೂ ಮತ್ತೂ ಗಾಬರಿ ಹೆಚ್ಚಿಸಿತ್ತು.
ಈಗ ದೊರೆ ಪಕ್ಕಾ ನನ್ನ ಬೈತಾರೆ ಬಾಯಿಗೆ ಬಂದಂಗೆ. దేవుಡಾ, ಹೆಂಗಾರ ಆಗಲಿ, ಬೈದಾರ ಬೈಲಿ, ಗದರ್ಸಾರ ಗದರ್ಸ್ಲಿ, ಮೊದಲು ಇಲ್ಲಿಂದ ಹೊರಗೆ ಹೋಗ್ಬಿಡ್ಬೇಕು. ಯಾರಾದರೂ ನೋಡಿದ್ರೆ ಏನು ಅನ್ಕೊಳಕ್ಕಿಲ್ಲ. దేవుಡಾ, ಅವನನ್ನೇ ನೋಡುತ್ತಾ ಯೋಚಿಸಿ ಗಾಬರಿಯಾದಳು ಹುಡುಗಿ. ಅವಳ ಗಾಬರಿ ತುಂಬಿದ ನೋಟ ಅವನಲ್ಲಿ ಅರಿಯದ ಸಂಚಲನವನ್ನು ಉಂಟು ಮಾಡಿತ್ತು. ಮತ್ತೆ ಅವಳಿಂದ ನೋಟ ಪಕ್ಕಕ್ಕೆ ಹೊರಳಿಸಿದವನು, get out, get out from here, nonsense girl. ಈ ಟೈಮಲ್ಲಿ ಎಲ್ಲೆಲ್ಲಾದರೂ ಓಡಾಡಬಾರ್ದು ಕಂಡ ಕಂಡಲ್ಲಿ ಅಂತ ಗೊತ್ತಿಲ್ವಾ ನಿನಗೆ? You are a girl, ಒಂಟಿ ಹುಡುಗಿ, ಹೀಗೆಲ್ಲ ಎಲ್ಲೆಂದರಲ್ಲಿ ತಿರುಗೋದು ಸೇಫ್ ಅಲ್ಲ ಅನ್ನೋದು ಅರ್ಥ ಆಗದೆ ಇರುವಷ್ಟು ಬುದ್ಧಿ ಬೆಳೆದಿಲ್ವಾ ನಿಂಗೆ? ಹಾಂ? ಗದರಿದ್ದ ಅವಳನ್ನು ಜೋರಾಗಿಯೇ ಆಯುಷ್ ಆಚಾರ್ಯ. ಸ ಸಾರಿ ಸಾರಿ ಸರ್, ನಾನು ಹೋಗಬೇಕು ಎಂದಿದ್ದಳು ನಿಧಾನವಾಗಿ. ಅವಳ ದಾರಿಗೆ ಅಡ್ಡಲಾಗಿ ನಿಂತಿದ್ದನಲ್ಲ ಅವನು. ಎಚ್ಚೆತ್ತವನು ಒಂದು ಕೈಯಿಂದ ತನ್ನ ಹಣೆಯ ಮೇಲೆ ಹರಡಿದ್ದ ಕೊಂ ಸೊಂಪುಗೂದಲನ್ನು ಮೇಲೇರಿಸಿ ಪಕ್ಕಕ್ಕೆ ಜರುಗಿ ನಿಂತ ಆಯುಷ್ ಅವಳಿಗೆ ಹೊರಗೆ ಹೋಗಲು ಜಾಗ ಬಿಟ್ಟು. ಅವನಿಗೂ ಅವಳು ಮೊದಲು ತನ್ನ ಕಣ್ಣ ಮುಂದಿನಿಂದ ದೂರ ಸರಿಯುವುದೇ ಬೇಕಾಗಿತ್ತು. ಅವಳು ರೂಮಿನಿಂದ ಹೊರಹೊರಟ ಕೂಡಲೇ ಮಂಚದ ಮೇಲೆ ಕುಸಿದು ಕುಳಿತು ಹಿಂದಲೆಯನ್ನು ಸವರಿಕೊಂಡಿದ್ದ. ಕಣ್ಣು ಮುಚ್ಚಿ ನೀಳವಾಗಿ ಉಸಿರು ಬಿಟ್ಟು ಆಯುಷ್ ಆಚಾರ್ಯ. దేవుಡಾ, ಇದೇನು ಮಾಡ್ಬಿಟ್ಟಿದ್ದೀನಿ ನಾನು? ಥತ್, ಈ ದೊರೆ ಬರೋದ್ರಾಗೆ ಹೋಗ್ಬಿಡ್ಬೇಕು ಅನ್ಕಂಡ್ರೆ ಗಣಪತಿ ಮಾಡೋಕ್ಕೋಗಿ ಅವ್ರ ಅಪ್ಪನ ಮಾಡ್ದಂಗಾಗದೆ ನನ್ನ ಕತೆ. ಗೊಂಬೆನ ಮಲಗಿಸ್ಬಿಟ್ಟು ತೆಪ್ಪಗೆ ಹೋಗಬೇಕು ತಾನೇಯ ನಾನು, ನಾನೇ ಮನೆಕಬಿಟ್ಟಿದ್ದೀನಿ ಎಂದುಕೊಂಡು ಗಾಬರಿಯಿಂದಲೇ ನಿಂತಿತ್ತು ಹುಡುಗಿ ಅವನ ಎದುರಿಗೆ. ಇದೇನು ಸಾಮ್ರಾಟರು ಹಿಂಗೆ ನೋಡ್ತಾವ್ರಲ್ಲ ನನ್ನ, ಏನು ಬೈಲಿ, ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತವ ಯೋಚಿಸ್ತಾವ್ರೇನೋ. ಆದರೆ ಅವನ ನೋಟದಲ್ಲಿ ಅಂತಹ ಯಾವ ಭಾವವೂ ಕಾಣಿಸಲಿಲ್ಲ ಅವಳಿಗೆ. ಇನ್ಯಾವುದೋ ಭಾವನೆ, ಅದೇನು ಎತ್ತ ಅವಳ ಅರಿವಿಗೂ ಮೀರಿದ ವಿಷಯ ಅದು. ಆದರೆ ಅವನ ನೋಟದಲ್ಲಿ ಕೋಪದ ಭಾವನೆಯಿಲ್ಲ ಎಂಬುದು ಮಾತ್ರ ಅರ್ಥವಾಗಿತ್ತು ಅವಳಿಗೆ. ಅವನ ನೋಟದಲ್ಲಿನ ಯಾವುದೋ ಒಂದು ಭಾವ ಅವಳಿಗೆ ಸಣ್ಣ ನಡುಕ ಉಂಟು ಮಾಡಿತ್ತು. ಮೊದಲು ಇಲ್ಲಿಂದ ಹೊರಗೆ ಹೋಗಬೇಕು ಎಂಬ ಭಾವನೆ ಬಲವಾಗಿ ಮೂಡಿತು ಅವಳಿಗೆ. ಆದರೆ ಆಯುಷ್ ಅವಳ ದಾರಿಗೆ ಅಡ್ಡಲಾಗಿ ನಿಂತು ಬಿಟ್ಟಿದ್ದನಲ್ಲ, ಬೇರೇನೂ ತೋಚದೆ ಸ ಸಾರಿ ಸರ್, ನಾನು ನಾನು ಹೋಗಬೇಕು ಎಂದಿದ್ದಳು ಅವಳು. ಅವನು ಸರಿದ ತ ನಿಂತ ತಕ್ಷಣ ಒಂದೇ ಉಸಿರಿಗೆ ಹೊರಗೋಡಿದ್ದಳು ಕುಂಕುಮ. ಹೊರಗೆ ಓಡಿ ಬಂದವಳು ನಿಡಿದಾದ ಉಸಿರು ಬಿಟ್ಟು ಹಣೆಯ ಮೇಲೆ ಸಣ್ಣಗೆ ಸಾಲುಗಟ್ಟಿದ್ದ ಬೆವರ ಹನಿಗಳನ್ನು ತನ್ನ ಕತ್ತಿನಲ್ಲಿ ಕತ್ತಿನಲ್ಲಿದ್ದ ವೇಲ್ನಿಂದ ಒರೆಸಿಕೊಂಡಳು ಕುಂಕುಮ. ಅವನ ದೀರ್ಘ ನೋಟ ಅವಳನ್ನು ನಿಂತಲ್ಲಿಯೇ ಬೆವರುವಂತೆ ಮಾಡಿಬಿಟ್ಟಿದ್ದವು. ಅದ್ಯಾಕೆ ಹಂಗೆ ನೋಡ್ತಿದ್ರು ದೊರೆ? ಬೈಯಕ್ಕಂತೂ ಅಲ್ಲ. ಏನಿತ್ತು ಅವರ ಕಣ್ ಆ ಕಣ್ಣ ನೋಟದಲ್ಲಿ? ಅರ್ಥವಾಗಿರಲಿಲ್ಲ ಅವಳಿಗೆ. ಅಬ್ಬಾ ಎಂದುಕೊಂಡು ಎದೆಯ ಮೇಲೆ ಕೈಯಿಟ್ಟು ತನ್ನ ರೂಮಿನತ್ತ ಸರಸರನೆ ನಡೆದು ಬಿಟ್ಟಿದ್ದಳು ಹುಡುಗಿ. ನೆಮ್ಮದಿಯ ಉಸಿರು ಬಿಟ್ಟಿದ್ದ ಆಯುಷ್ ಆಚಾರ್ಯ ಈಗ.
ಥತ್, ಅದ್ಯಾವ ಗಳಿಗೆಯಲ್ಲಿ ಈ ಹುಡುಗಿಯನ್ನ ಸೃಷ್ಟಿದಾನೋ ಸೃಷ್ಟಿಸಿದಾನೋ ಬ್ರಹ್ಮ. ಮಾಡೋ ಕೆಲಸವೆಲ್ಲ ಎಡವಟ್ಟೆ. ನನ್ನ ಗ್ರಹಚಾರಕ್ಕೆ ನನ್ನ ಕಣ್ಣಿಗೇ ಬೀಳುತ್ತೆ ಹುಡುಗಿ ಪದೇ ಪದೇ. ನಾನೆಷ್ಟೇ ಅವಾಯ್ಡ್ ಮಾಡಿದ್ರೂ ಕೂಡ. ಹುಡುಗಿಯ ನಿದ್ದೆಗಣ್ಣಿನ ಅಮಾಯಕ ಗಾಬರಿ ತುಂಬಿದ ನೋಟ ಕಣ್ಮುಂದೆ ಬಂದು ತಲೆ ಅತ್ತಿತ್ತ ಆಡಿಸಿ ಹಿಂದಲೆ ಸವರಿಕೊಂಡಿದ್ದ Ayush. Bloody middle class girl, ಎಲ್ಲ ಒಂದೇ ಕ್ಯಾಟಗರಿ. ದವಡೆ ಬಿಗಿದಿದ್ದ. ಇವಳು ಯಾಕಾದರೂ ನನ್ನ ಎದುರಿಗೆ ಬರ್ತಾಳೋ ನಾನ್ಸೆನ್ಸ್ ಗರ್ಲ್. ಒಂದಿನ ನನ್ನ ತಲೆ ಕೆಟ್ಟು ಇವಳನ್ನ ನನ್ನ ಕೈಯಾರ ನನ್ನ ಕಂಪನಿಯಿಂದ ಹೊರದಬ್ತೀನಿ ನಾನು ಅನ್ನಿಸ್ತಿದೆ ನನಗೆ. ಇವಳು ಪದೇ ಪದೇ ನನ್ನ ನನ್ನ ಮಗಳ ಮಧ್ಯೆ ಹೀಗೇ ಬರ್ತಾ ಇದ್ರೆ ಹಾಗಾಗೋದಂತೂ ಪಕ್ಕಾ ಎಂದುಕೊಂಡು ನೆಮ್ಮದಿಯಾಗಿ ಮಲಗಿದ್ದ ಮುದ್ದು ಮಗುವಿನ ತಲೆ ನೇವರಿಸಿ ಹಣೆಗೆ ಮುತ್ತಿಟ್ಟಿದ್ದ. ಆಗ ಅವನ ಕಣ್ಣಿಗೆ ಬಿದ್ದಿತ್ತು ಮಗುವಿನ ಮುಷ್ಟಿಯಲ್ಲಿದ್ದ ಬಣ್ಣ ಬಣ್ಣದ ಮಣಿಯ ಸರ. ಕಣ್ಣು ಸಂಕುಚಿಸಿ ನೋಡಿದ್ದ ಆಯುಷ್ ಆಚಾರ್ಯ. ಇದು ಆ ಹುಡುಗಿಯ ಕೊರಳಲ್ಲಿದ್ದ ಸರ ಅಲ್ಲವೇ? ಎಸ್, ಹೌದು. ಆ ಹುಡುಗಿಯ ವೇಷಭೂಷಣ ನಾನು ನೋಡಿದ್ದ ಎಲ್ಲ ಹುಡುಗಿಯರಿಗಿಂತಲೂ ಬಹಳ ಭಿನ್ನ. ಸರಳವಾದ ಉಡುಗೆ ತೊಡುಗೆ, ಅದೂ ಮೈಮುಚ್ಚುವಂತೆ ಎಂದು ಮನದಲ್ಲಿಯೇ ಮೆಚ್ಚಿದವನ ಮುಖ ಇದ್ದಕ್ಕಿದ್ದಂತೆಯೇ ಕ್ರುದ್ಧವಾಗಿತ್ತು ಮತ್ತೆ. No no Ayu, you are wrong. ಎಲ್ಲ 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 ಮೋಸ. ನೀನು ಅನ್ಕೋತಿರೋದು ಭ್ರಮೆ ಅಷ್ಟೇ. ತಮ್ಮ ಸ್ವಾರ್ಥಕ್ಕೋಸ್ಕರ ಏನು ಬೇಕಾದರೂ ನಾಟಕವಾಡ್ತಾರೆ ಈ ಜನ. ಏನು ಮಾಡೋದಕ್ಕೂ ಹೇಸಲ್ಲ. ಇದು ಆ ನಾಟಕದ ಒಂದು ಭಾಗವಷ್ಟೇ. ಬ್ಲಡಿ. ಹಣೆ ಒತ್ತಿಕೊಂಡಿದ್ದ ತನ್ನ ಮನದಲ್ಲಾಗುತ್ತಿದ್ದ ಆವೇಗವನ್ನು ಸಹಿಸಲಾಗದೆ. ಅವಳ ಅಮಾಯಕ ನೋಟ, ನಡೆ ನುಡಿ, ತನ್ನ ಮಗಳನ್ನ ಸಂಭಾಳಿಸಿದ ಅವಳ ರೀತಿ ಅವನ ಕಣ್ಮುಂದೆ ಬಂದು ಒಂದು ಸಲ ತನ್ನ ಯೋಚನೆ ತಪ್ಪು ಎನಿಸಿದರೆ ಇನ್ನೊಂದು ಸಲ ತನಗಾದ ಮೋಸ, ದಗ, ವಂಚನೆ ತನ್ನ ಯೋಚನೆಯೇ ಸರಿ ಎನ್ನಿಸುವಂತೆ ಮಾಡಿ ಮಾಡಿಬಿಡುತ್ತಿತ್ತು. ಪದೇ ಪದೇ ಕಣ್ಮುಂದೆ ಬಂದು ನಿಲ್ಲುವ ಹುಡುಗಿಯ ನಿದರೆಗಣ್ಣಿನ ಮುದ್ದು ಮುಖ, ಅಮಾಯಕ ನೋಟ ಅವನ ನೆಮ್ಮದಿ ಕೆಡಿಸಹತ್ತಿತು. ಮನಸ್ಸಿನ ತಳಮಳ ತಾಳ ತಾಳಲಾರದೆ ಎದ್ದು ಆ ರೂಮಿನಲ್ಲೇ ಇದ್ದ ಬಾರ್ನತ್ತ ಹೆಜ್ಜೆ ಹಾಕಿದ್ದ ಆಯುಷ್ ಆಚಾರ್ಯ. ಈ ಹುಡುಗಿ ಆ ರೂಮಿನಿಂದ ಹೋಗಿದ್ಲೋ ಇಲ್ವೋ? ಅವನು ಆ ರೂಮಿಗೆ ಹೋಗೋದ್ರೊಳಗೆ ಎಲ್ಲಿ ಮತ್ತೆ ಸಿಟ್ಟಿನಲ್ಲಿ ಏನಾದರೂ ಅವಾಂತರ ಮಾಡಿದಾನೋ ಏನು ಕಥೆನೋ? ನನಗೂ ಅವನ ಜೊತೆಗೆ ಹೋಗ ಹೋಗಲಾಗಲಿಲ್ಲ. ಥತ್ ಎಂದುಕೊಳ್ಳುತ್ತಾ ರೂಮಿನತ್ತ ಸರಸರನೆ ನಡೆಯುತ್ತಿದ್ದ ವರ್ಧನ್. ಸಮಯ ಆಗಲೇ ಮಧ್ಯರಾತ್ರಿಯ ಹನ್ನೆರಡು ಕಾಲಾಗಿತ್ತು. ಅವನ ಪ್ರಾಕ್ಟೀಸ್ ಮುಗಿಸಿ ಅಲ್ಲಿರುವ ಮಾಡೆಲ್ಗಳ ಸಣ್ಣಪುಟ್ಟ ಸಮಸ್ಯೆಗಳನ್ನು ಆಲಿಸಿ ಸುಧಾರಿಸಿ ಅವನು ರೂಮಿಗೆ ಬರುವಷ್ಟರ ಹೊತ್ತಿಗೆ. ಡೋರ್ ಬೆಲ್ ಮಾಡಿದ್ದ ಅವನು. ಹೇಗೂ ಒಳಗೇ ಇರ್ತಾನಲ್ಲ ಆಯು ಎಂದುಕೊಳ್ಳುತ್ತಾ. ಊಹೂ, ಮೂರ್ನಾಲ್ಕು ಸಲ ಬೆಲ್ ಮಾಡಿದರೂ ಬಾಗಿಲು ತೆರೆಯುವ ಸೂಚನೆ ಕಾಣಲಿಲ್ಲ. ತನ್ನಲ್ಲಿರುವ ಕೀಯಿಂದ ಬಾಗಿಲು ತೆರೆದು ಒಳಬಂದು ಸುತ್ತಲೂ ನೋಡಿದ್ದ ವರ್ಧನ್.
ಎಲ್ಲೂ ಗೆಳೆಯನ ಸುಳಿವಿಲ್ಲ. ಮಂಚದ ಮೇಲೆ ಪುಟಾಣಿ ಪುಣ್ಯ ಮಾತ್ರ ಮಲಗಿದ್ದಾಳೆ. ಸದ್ಯ ಹುಡುಗಿ ಇವನು ಬರುವಷ್ಟರಲ್ಲಿ ತನ್ನ ರೂಮಿಗೆ ಹೋಗಿರಬೇಕು. ನಾನು ಸುಮ್ಮನೆ ಭಯಪಟ್ಟು ಬಿಟ್ಟಿದ್ದೆ ಎಂದುಕೊಂಡು ಸಮಾಧಾನದ ನಿಟ್ಟುಸಿರಿಟ್ಟ. ಮರುಕ್ಷಣ, ಹೌದು, ಆದರೆ ಆಯು ಎಲ್ಲಿ? ಅದೂ ಈ ಸಮಯದಲ್ಲಿ? ಇಲ್ಲೇ ಮಗಳ ಹತ್ತಿರ ಮಲಗಿರಬೇಕಿತ್ತಲ್ಲ ಎಂದುಕೊಂಡು ಸುತ್ತಲೂ ನೋಡುತ್ತಿದ್ದವನ ಕಣ್ಣಿಗೆ ಗ್ಲಾಸ್ ಡೋರ್ ಒಳಗಿನ ದೃಶ್ಯ ಕಂಡಿತ್ತು. ಒಂದೇ ಉಸಿರಿಗೆ ಅತ್ತ ಓಡಿದ್ದ ವರ್ಧನ್. ಬಾಗಿಲು ತೆರೆದವನ ಹೆಗಲಿಗೇ ಒರಗಿದ್ದ ಆಯುಷ್ ಆಚಾರ್ಯ. ಆರೂ ಕಾಲು ಅಡಿಯ ಅಜಾನುಬಾಹು ದೇಹ ಅವನದು. ವರ್ಧನ್ಗೂ ಸಂಭಾಳಿಸುವುದು ಕಷ್ಟವೇ ಆಯಿತು. ಹೇಗೋ ಹಿಡಿದು ನಿಲ್ಲಿಸಿದ್ದ ಅವನನ್ನ ತನ್ನ ಹೆಗಲ ಆಸರೆ ಕೊಟ್ಟು. ಅವನ ಅವಸ್ಥೆಯನ್ನ ನೋಡಿ ನೋವಾಗಿತ್ತು ವರ್ಧನ್ಗೆ. ನಿಲ್ಲಲೂ ಕಷ್ಟಪಡುವಷ್ಟು ಕುಡಿದು ತೂರಾಡುತ್ತಿದ್ದ ಆಯುಷ್ ಆಚಾರ್ಯ. ಕುಡಿತ ಆರೋಗ್ಯಕ್ಕೆ ಹಾನಿಕರ. ಏಯ್ ಆಯು, ಏನೋ ಇದು ನಿನ್ನ ಅವಸ್ಥೆ? ಈಗ ಇಷ್ಟೊಂದು ಕುಡಿಯುವಂಥದ್ದು ಏನಾಯ್ತೋ? ನಾನೇನೋ ನೀನು ಮಲಗಿ ರೆಸ್ಟ್ ತಗೋತಾ ಇದೀಯಾ ಅನ್ಕೊಂಡ್ರೆ ನೀನು ಈ ಅವಸ್ಥೆಯಲ್ಲಿದೀಯಾ? ಯಾಕೆ ಹೀಗೆ ಮಾಡ್ತಿದ್ದೀಯಾ? ಏನಾಯ್ತೋ? ನೀನೋ ಒಂದೂ ಒಂದನ್ನೂ ಬಾಯಿ ಬಿಟ್ಟು ಹೇಳ್ಕೊಳ್ಳೋನಲ್ಲ. ಎಷ್ಟು ಅಂತ ಮನಸ್ಸಲ್ಲೇ ಇಟ್ಕೊಂಡು ಒದ್ದಾಡ್ತೀಯಾ? ಹೇಳ್ಕೊಂಡ್ರೆ ತಾನೇ ನಮಗೂ ಗೊತ್ತಾಗೋದು ವಿಷಯ. ನಿನ್ನ ನೋವು ನಮಗೆ ನಿನ್ನ ನೋವು ಕಡಿಮೆ ಆಗೋದು. ಒಂದೇ ಸಮನೆ ಗೆಳೆಯನಿಗೆ ಗದರಿದ್ದ ವರ್ಧನ್. ಹಾಗೋ ಹೀಗೋ ಕಷ್ಟಪಟ್ಟು ಬಾರಿಂದ ಹೊರಗೆ ಕರೆತಂದು ಅಲ್ಲಿಯೇ ಇದ್ದ ಸೋ ಚಿಕ್ಕ ಸೋಫಾದ ಮೇಲೆ ಕೂರಿಸಿದ್ದ ಅವನನ್ನ. ತಲೆ ತಗ್ಗಿಸಿ ಸೋಫಾಕ್ಕೆ ಒಂದು ಕೈ ಆನಿಸಿ ಸುಸ್ತಾಗಿ ಕುಳಿತು ಬಿಟ್ಟಿದ್ದ ಆಯುಷ್ ಆಚಾರ್ಯ. ಅವನ ವಿಶಾಲವಾದ ಹಣೆಯ ಮೇಲೆಲ್ಲ ಅಲೆಗೂದಲು ಹೇಗೆಂದರೆ ಹಾಗೆ ಹರಡಿದೆ. ಬೆವತು ಬಿಟ್ಟಿದ್ದಾನೆ. ಕೂದಲು ಹಣೆಗೆ ಅಂಟಿಕೊಂಡಿದೆ. ತಲೆ ಎತ್ತಿ ಗೆಳೆಯನನ್ನೇ ದಿಟ್ಟಿಸಿದ್ದ. ಕಂಗಳೆರಡು ಕೆಂಪಡರಿ ಕೆಂಪಡರಿ ಹೋಗಿದ್ದವು ಅವನದು. ದುಃಖಕ್ಕೋ ವಿಪರೀತ ಕುಡಿದಿದ್ದರಿಂದಲೋ ತೆಳುವಾದ ಕಣ್ಣೀರು ತುಂಬಿದೆ ಅವನ ಕಂಗಳಲ್ಲಿ. ತನ್ನ ಎದೆ ಮುಟ್ಟಿಕೊಂಡು, ಇ ಇಲ್ಲಿ ಇಲ್ಲಿ ನೋ ನೋವು, ವಿಪರೀತ ನೋವು ಕಣೋ, ಸಹಿ ಸಹಿಸಲಾರದ ನೋವು ನೋವು ವರು ಎಂದು ಅಳುಮುಖ ಮಾಡಿದ್ದ ಆಯುಷ್ ಆಚಾರ್ಯ.